ಇನ್ನೂ ಚಿಕ್ಕ ವಯಸ್ಸು ಅವರಿಗೆ. ಆಗ ಆದಂತಹ ಒಂದು ಆಧ್ಯಾತ್ಮಿಕ ಅನುಭವವನ್ನು ನೋಡಿದಾಗ ನಾವು ಶ್ರೀಮಾತೆಯವರ ಅಂತರ್ದೃಷ್ಟಿಯನ್ನು ಗಮನಿಸಿ ಬೆರಗು ಪಡುವಂತೆ ಆಗುತ್ತೆ. ಶ್ರೀಮಾತೆಯವರು ಆಗ ಕಾಮಾರಪುಕುರ ಶ್ರೀರಾಮಕೃಷ್ಣರ ಹುಟ್ಟಿದ ಊರಿನಲ್ಲಿ ಇದ್ರು. ಶ್ರೀಮಾತೆಯವರಿಗೆ ಗಂಗಾ ಸ್ನಾನ ಬಹಳ ಪ್ರಿಯವಾದದ್ದು. ಗಂಗೆಯ ಕುರಿತು ಅವರಿಗೆ ಅವರಿಗೆ ವಿಶೇಷ ಒಲವು. ದಕ್ಷಿಣೇಶ್ವರದಲ್ಲಿ ಇದ್ದಾಗ ಹದಿಮೂರು ವರ್ಷಗಳ ಕಾಲ ಅವರು ತೃಪ್ತಿಯಾಗಿ ಗಂಗಾ ಸ್ನಾನವನ್ನು ಮಾಡಿದವರು. ಇತ್ತೀಚೆಗೆ ಗಂಗಾ ಸ್ನಾನ ಇಲ್ಲದೆ ಅವರ ಮನಸ್ಸಿಗೆ ಬಹಳ ಕರಕರೆ ಅನ್ನಿಸತೊಡಗಿತ್ತು. ಹೇಗಾದರೂ ಮಾಡಿ ಕೋಲ್ಕತ್ತಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿಕೊಂಡು ಬರಬೇಕು ಅಂತ ಶ್ರೀಮಾತೆಯವರು ಆಲೋಚನೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಅವರಿಗೆ ಒಂದು ದಿವ್ಯವಾದ ಅದ್ಭುತ ದರ್ಶನ ಆಗುತ್ತೆ. ಶ್ರೀರಾಮಕೃಷ್ಣರು ಶ್ರೀಮಾತೆಯವರ ಹತ್ತಿರ ನಡೆದು ಬರ್ತಾ ಇದ್ದಾರೆ. ಶ್ರೀರಾಮಕೃಷ್ಣರ ಹಿಂದೆ ನರೇಂದ್ರ, ರಾಖಾಲ, ಬಾಬುರಾಮ ಇನ್ನೂ ಹಲವು ಶಿಷ್ಯರು ನಡೆದುಕೊಂಡು ಬರ್ತಾ ಇದ್ದಾರೆ. ಶ್ರೀಮಾತೆಯವರು ಇದೇನು ಅದ್ಭುತ ದೃಶ್ಯ ಅಂತ ಆಶ್ಚರ್ಯ ಪಡುವಷ್ಟರಲ್ಲಿ ಮತ್ತೆ ಗಮನಿಸ್ತಾರೆ, ಶ್ರೀರಾಮಕೃಷ್ಣರ ಪಾದಪದ್ಮಗಳಿಂದ ಗಂಗೆ ಅಲೆ ಅಲೆಯಾಗಿ ಹರಿದು ಬರುತ್ತಾ ಇದ್ದಾಳೆ. ಇದೇನಿದು, ಶ್ರೀರಾಮಕೃಷ್ಣರು ಎಲ್ಲವೂ ಆಗಿದ್ದಾರೆ. ಪವಿತ್ರ ಗಂಗೆ ಕೂಡ ಶ್ರೀರಾಮಕೃಷ್ಣರ ಪಾದ ಪದ್ಮಗಳಿಂದಲೇ ಹೊರಹೊಮ್ಮಿ ಬಂದಿದ್ದಾಳೆ ಎಂದು ಶ್ರೀಮಾತೆಯವರು ಆಲೋಚನೆ ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಒಂದು ವೃಕ್ಷದಿಂದ ಕೆಲವು ದಾಸವಾಳದ ಹೂವುಗಳನ್ನು ಎತ್ತಿಕೊಂಡು ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಪಾದ ಪದ್ಮಗಳಿಗೆ ಅರ್ಪಿಸ್ತಾರೆ. ಶ್ರೀರಾಮಕೃಷ್ಣರು ಕೇಳ್ತಾರೆ, ನಿನ್ನ ಬಳೆಗಳನ್ನು ಯಾಕೆ ಕಳಚಿ ಇಟ್ಟಿದ್ದೀಯಾ? ಅವುಗಳನ್ನು ಹಾಕಿಕೋ. ನಿನಗೆ ವೈಷ್ಣವ ತಂತ್ರ ಗೊತ್ತೇನು? ಶ್ರೀಮಾತೆಯವರು ಹೇಳುತ್ತಾರೆ, ವೈಷ್ಣವ ತಂತ್ರ ಹಾಗಂದ್ರೇನು? ನನಗೆ ಗೊತ್ತಿಲ್ಲ.
ಶ್ರೀರಾಮಕೃಷ್ಣರು ಹೇಳುತ್ತಾರೆ, ಇಂದು ಗೌರದಾಸಿ ಬರುತ್ತಾಳೆ. ಗೌರದಾಸಿ ಅಂತ ಹೇಳಿದಾಗ ಶ್ರೀರಾಮಕೃಷ್ಣರ ಓರ್ವ ಸನ್ಯಾಸಿನಿ ಶಿಷ್ಯೆ, ಅವಳ ಹೆಸರು ಗೌರದಾಸಿ ಅಥವಾ ಗೌರಿಮಾ. ಅವಳು ಸಾಧನೆಯ ಪಥದಲ್ಲಿ ಸಾಕಷ್ಟು ಮುಂದುವರಿದವಳು. ಶಾಸ್ತ್ರ ಗ್ರಂಥಗಳನ್ನೆಲ್ಲ ಕೂಲಂಕಷವಾಗಿ ಅಧ್ಯಯನ ಮಾಡಿದವಳು. ಅವಳು ಬರ್ತಾಳೆ.